ಹಾದಿ ಬೀದಿನಲ್ಲಿ ಹೋಗೋರೆಲ್ಲ ಬಂದ್ಬಿಟ್ಟು ನನ್ನ ಸಾಲ ತೀರ್ಸೋ ಅಗತ್ಯ ಇಲ್ಲ.
ಮಾವ, ಹಾಗಲ್ಲ, ನಾನಿದನ್ನ.
ಏನು ಹೇಳ್ಬೇಕಾದ ಅಗತ್ಯ ಇಲ್ಲ. ಈ ದುಡ್ಡು ನಮಗೆ ಬೇಡ ಅಷ್ಟೇ.
ಹತ್ತರಿಕೆ ನಿಮ್ ನಿಮ್ ಜಗಳನ ಮನೆ ಒಳಗಡೆ ಇಟ್ಕೊಳ್ರಯ್ಯ.
ಪೂರ್ಣೆ, ಪೂರ್ಣೆ.
ಬಂದೆ.
ಸರಿ ಪೂರ್ಣೆ, ನಾನು ಹೋಗ್ಬಿಟ್ಟು ಬರ್ತೇನೆ.
ರೀ, ನೀವು ಇಷ್ಟೊಂದು ಕಷ್ಟಪಡೋದು ನನ್ನ ಕೆಲಸ ಇಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ನೀವು ನಿಜವಾಗ್ಲೂ ಕೆಲ್ಸಕ್ಕೆ ಹೋಗ್ಲೇಬೇಕಾ?
ಪದೇ ಪದೇ ಈ ಥರ ಮಾತಾಡೋದು ನನಗೆ ಬೇಜಾರಾಗುತ್ತೆ ಅಷ್ಟೇ. ಬಿಡು, ನಾನು ಕೆಲಸಕ್ಕೆ ತುಂಬ ಖುಷಿಯಿಂದ ಹೋಗ್ತಾ ಇದ್ದೀನಿ.
ಹಾಗಲ್ಲ ರೀ ನಾನು ಹೇಳ್ತಾ ಇರೋದು. ರೆಟ್ಟೆ ಗಟ್ಟಿಯಾಗಿರುವಾಗ ದುಡಿಯೋದು ಬೇರೆ ಲೆಕ್ಕ. ಆದ್ರೆ ಈ ಇಳಿ ವಯಸ್ಸಿನಲ್ಲಿ ನೀವೀಗ ಹೋಗಿ.
ನನಗೇನು ವಯಸ್ಸಾಗಿದೆ? 60-65 ವಯಸ್ಸಾಗಿರೋ ಜನ್ಮ ದಿನಾಂಕದಲ್ಲಿ, ಡೇಟ್ ಆಫ್ ಬರ್ತಲ್ಲಿ. ನಿಜವಾಗ್ಲೂ ನನಗೆ 25 ವರ್ಷ, 40 ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ ಅಷ್ಟೇ. ರೆಡಿ, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಗ್ತಾ ನಗ್ತಾ ಕಳಿಸ್ಕೊಟ್ಬಿಡು.
ಆಯ್ತು ಬಿಡಿ, ನೀವು ಖುಷಿಯಾಗಿದ್ದೀರಲ್ಲ ಅಷ್ಟು ಸಾಕು ನನಗೆ.
ನಾನು ಖುಷಿಯಾಗಿದ್ದೀನಿ. ಕೊನೆಗೂ ಸಂಸಾರ ಜವಾಬ್ದಾರಿ ತಗೊಂಡಲ್ಲ ಅಂತ ಸಮಾಧಾನ ಐತೆ ನನಗೆ, ಸಾಕು. ಮೊದಲನೇ ದಿವಸ ಲೇಟಾಗಿ ಹೋಗ್ಬಾರ್ದು, ನಾನು ಬರ್ತೀನಿ. ಹಾ
ಒಂದ್ ನಿಮಿಷ ಇರ್ತೀರಾ? ಡಬ್ಬಿಗೆ ಹಾಕಿಟ್ಟಿದ್ದೀನಿ, ಕೊಡೋದ್ ಮರ್ತಿದ್ದೀನಿ, ತರ್ತೀನಿ ಈಗಲೇ.
ಏನಯ್ಯ ರವೀಂದ್ರ, ಯಾವ್ದೋ ಯೂನಿಫಾರ್ಮ್ ಹಾಕೊಂಡಿದ್ಯಾ? ಕೆಲ್ಸಕ್ಕೆ ಹೊಂಟಿಯೋ? ನಿನ್ ಕೆಲಸ ಮಾಡೋಕ್ಕೂ ಬರುತ್ತಾ? ನಾನು ಅನ್ಕೊಂಡಿದ್ದೆ ಮನೇಲಿರೋನ ಕೆಲ್ಸಕ್ಕೆ ಕಳಿಸಿ ನೀನ್ ತಿನ್ಕೊಂಡು ಉಣ್ಕೊಂಡು ಮನೇಲಿದ್ದೀಯಾ ಅಂತ. ಅಲ್ಲ, ಮನೆ ಖರ್ಚಿಗೆ ಅಂತ 10,000 ರೂಪಾಯಿ ಸಾಲ ಇಸ್ಕೊಂಡಿಯಲ್ಲ, ನೆನಪಿದ್ಯಾ? ಅದು ವಾಪಸ್ ಕೊಡ್ಬೇಕು ಅಂತ ಗೊತ್ತಿಲ್ವಾ ನಿನಗೆ? ಮೀಟರ್ ಬಡ್ಡಿ ಓಡ್ತಾ ಇರುತ್ತೆ ಅನ್ನೋದಾದ್ರೂ ಗೊತ್ತಿದ್ಯಾ ನಿನಗೆ? ನನಗೀಗ ಅರ್ಜೆಂಟ್ ಹಣ ಬೇಕು, ಕೊಟ್ರೆ ಇಸ್ಕೊಂಡು ಹೋಗ್ತಾ ಇರ್ತೀನಿ.
ಸೋಮಣ್ಣ, ಮನೆ ಪರಿಸ್ಥಿತಿ ಸರಿ ಇಲ್ಲ, ನಾನೀಗ ಕೆಲ್ಸಕ್ಕೆ ಸೇರಿದ್ದೀನಿ, ತಿಂಗಳು ಕೊನೆ ಕೊಟ್ಬಿಡ್ತೀನಿ.
ನಿಮ್ಮನೆ ಪರಿಸ್ಥಿತಿ ಯಾವಾಗ ತಾನೇ ಸರಿ ಇದೆ ಹೇಳಿ? 3 ತಿಂಗಳಿಂದ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾನೆ ಇದ್ದೀರಾ. ಅಸ್ಲೂನೂ ಇಲ್ಲ, ಬಡ್ಡಿನೂ ಇಲ್ಲ.
ಸೋಮಣ್ಣ, ಎಲ್ಲರೂ ನೋಡ್ತಿದ್ದಾರೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಆದಷ್ಟು ಬೇಗ ಕೊಟ್ಬಿಡ್ತೀನಿ.
ಏನೇ ಅರ್ಥ ಮಾಡ್ಕೊಳ್ಳೋದು?
ಇಸ್ಕೊಳ್ಳೋ ಇರೋ ಶ್ರದ್ಧೆ ವಾಪಸ್ ಕೊಡುವಾಗಿರೋದಿಲ್ಲ. ಕೊಡ್ಲಿಲ್ಲ ಅಂದ್ರೆ ಅಪ್ಪ ಅಣ್ಣ ಅಂತ ಕುತ್ಕೊಂಡ್ಬಿಡ್ತೀರಾ. ಕೊಟ್ಟು ಈ ರೀತಿ ಆಟ ಆಡಿಸ್ತೀರಾ? ನೋಡಯ್ಯ, ನಾನ್ ದುಡ್ಡು ಮಾಡ್ಕೋ, ನಾನ್ ಕೊಡ್ತೀನಿ.
ಸೋಮಣ್ಣ, ಏನ್ ಇದೆಲ್ಲ? ಸೋಮಣ್ಣ, ನಿಮ್ಮ ಕೈ ಮುಗಿತಾ ಇದ್ದೀನಿ, ಬಿಟ್ಬಿಡಿ ಸೋಮಣ್ಣ. ಎಲ್ಲ ನೋಡ್ತಾ ಇದ್ದಾರೆ, ಬಿಡಿ ಸೋಮಣ್ಣ.
ನೋಡ್ರಪ್ಪ, ಈ ದೊಡ್ಡ ಮನುಷ್ಯ ಮಗಳು ಶಾಸಕ ನೋಡಕ್ ಬರ್ತಾರೆ, 10,000 ರೂಪಾಯಿ ಸಾಲ ಕೊಡಿ ಅಂತ ಕೇಳಿದ್ದ, ಕೊಟ್ಟಿದ್ದೆ. ಈಗ ಕೇಳಿದ್ರೆ ನಾಳೆ ಬಾ ನಾಳೆ ಬಾ ಅಂತಾನೆ. ಹಾ, ಅವಳ ಮಗಳು ಓಡೋದಕ್ಕೆ ನಾನು ಹೊಣೆ? ಅವೆಲ್ಲ ನನ್ಗೆ ಗೊತ್ತಿಲ್ಲ, ನನ್ ದುಡ್ಡು ಕೊಡಯ್ಯ.
ಎಷ್ಟ್ರಿ ಧೈರ್ಯ ನಿಮ್ಗೆ? ತೆಗೀರಿ ಕೈನ.
ನನಗೆ ಹೇಳೋಕೆ ನೀನ್ ಯಾವನು?
ನಾನ್ ಯಾರ? ಇವ್ರ ಅಳಿಯ ನಾನು.
ಓ, ಭಾರ್ಗವಿನ ಓಡಿಸ್ಕೊಂಡೋದ್ ಮಹಾನುಭಾವ ನೀನೇನೋ? ನೋಡಿ ಹೇಳಿದೇವ್ರೆ, 3 ತಿಂಗಳಿಂದ ಇವ್ರು ನನ್ನ 10,000 ರೂಪಾಯಿ ಸಾಲ ತಗೊಂಡಿದ್ರು, ಅದನ್ನ ವಾಪಸ್ ಕೊಡಿ ಅಂದ್ರೆ ಎಣಗಿಸ್ತಾ ಇದ್ದಾರೆ. ಈಗ ನಾನು ಏನ್ ಮಾಡ್ಲಿ?
ರೇ, ಬರೀ ದುಡ್ಡು ತಗೊಂಡಿದಾರೆ ತಾನೆ, ಯಾಕ್ರಿ ಹಿಂಗಾಡ್ತೀರಾ?
ಓ, ಇದು ದುಡ್ಡಿರೋರ್ ಮಾತು. ಇಲ್ಲಿ ದುಡ್ಡು ಅನ್ನೋದಿಲ್ಲ ಸ್ವಾಮಿ, ಒಂದೊಂದು ರೂಪಾಯಿಗೂ ಲೆಕ್ಕ ಇಟ್ಟಿರ್ತೀವಿ. ಇವಾಗೇನು ನನ್ ದುಡ್ಡು ನನಗೆ ಕೊಟ್ಬಿಡಿ, ತುಟ್ಟಕ್ ಬಿಟ್ಟಕ್ಕಂದ್ರೆ ಇಲ್ಲಿಂದ ಹೋಗ್ತಾ ಇರ್ತೀನಿ.
ಅಷ್ಟೇ ತಾನೆ, ತಗೊಳ್ಳಿ. ಇನ್ನ ಮಾವಂಗ್ ತೊಂದರೆ ಕೊಡ್ಬೇಡಿ.
ಅಬ್ಬಾ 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 ಅಬ್ಬಾ, ಕರೆಕ್ಟಾಗಿ ಅಸಲು ಬಡ್ಡಿ ಎಲ್ಲ ಸೇರಿ 11,500 ರೂಪಾಯಿ ಕರೆಕ್ಟ್ ಆಗಿದೆ ರೀ. ಏನಯ್ಯ, ಮನೆಯಲ್ಲೇ ಬ್ಯಾಂಕ್ ಇಟ್ಕೊಂಡು ನಮ್ಮ ಹತ್ರ ಬಂದು ಕೈ ಚಾಚ್ತಿಯಲ್ಲ, ಮುಂದೆ ಆದ್ರೂ ನೆಟ್ಟಿಗೆ ಬದುಕಿ.
ಹಾದಿ ಬೀದಿನಲ್ಲಿ ಹೋಗೋರೆಲ್ಲ ಬಂದ್ಬಿಟ್ಟು ನನ್ನ ಸಾಲ ತೀರ್ಸೋ ಅಗತ್ಯ ಇಲ್ಲ.
ಮಾವ, ಹಾಗಲ್ಲ, ನಾನಿದನ್ನ.
ಏನು ಹೇಳ್ಬೇಕಾದ ಅಗತ್ಯ ಇಲ್ಲ. ಈ ದುಡ್ಡು ನಮಗೆ ಬೇಡ ಅಷ್ಟೇ.
ತತ್ತರಿಕೆ ನಿಮ್ ನಿಮ್ ಜಗಳನ ಮನೆ ಒಳಗಡೆ ಇಟ್ಕೊಳ್ರಯ್ಯ. ಈಗ ಕೈಗೆ ಬಂದು ದುಡ್ಡು ಕಿತ್ಕೊಂಡಿಲ್ಲ, ನನ್ ದುಡ್ಡು ಯಾರು ಕೊಡ್ತಾರೆ?
ಪೂರ್ಣೆ, ಮಾತ್ರೆಗೆ ಅದು ಇದು ಖರ್ಚಿಗೆ ಅಂತ ಎತ್ತಿಟ್ಟಿನಲ್ಲ ದುಡ್ಡು, ಅದು ತಗೊಂಬ.
ಸೋಮಣ್ಣ, ಇದ್ರ 1,500 ಐತೆ, ಇದನ್ನ ಬಡ್ಡಿ ದುಡ್ಡಿಗೆ ವಜಾ ಮಾಡ್ಕೊ. ತಿಂಗಳು ಕೊನೆಗೆ ಎಲ್ಲ ಚುಕ್ತಾ ಮಾಡ್ಬಿಡ್ತೀನಿ.
ಸರಿ ಹೋಯ್ತು. ಇನ್ನಂತ ಮೂರ್ಖನ ನಾನೆಲ್ಲೂ ನೋಡಿರಲಿಲ್ಲ ಕಣಯ್ಯ. ನಿನ್ನ ಅಳಿಯನೇ ಬಂದು ದುಡ್ಡು ಕೊಟ್ರೆ ಬೇಡ ಅಂತೇಳಿಯ?
ಸೋಮಣ್ಣ, ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋಕೆ ಹೋಗ್ಬೇಡ. ಇವ್ರು ಯಾರೋ ನನಗೆ ಗೊತ್ತಿಲ್ಲ, ನಮಗೂ ಇವ್ರಿಗೂ ಸಂಬಂಧ ಇಲ್ಲ.
ಕಾಸಿಲ್ದೆ ಇದ್ರು ಈ ದಿಮಾಗ್ ಏನ್ ಕಮ್ಮಿ ಇಲ್ಲ. ಅಳಿಯನ್ ಜೊತೆ ಚೆನ್ನಾಗಿರು, ನಮ್ಮಂತವ್ರ ಹತ್ರ ಕೈ ಚಾಚದಾರು ತಪ್ಪುತ್ತೆ. ಎಲ್ಲಿಂದ ಬರ್ತಿರೋ ನೀವೆಲ್ಲ?
ಏನ್ರಿ ಶ್ಯಾಮ್ ಹಿಂಗ್ ನಿಂತಿದ್ದೀರಾ? ಫೈಲ್ ಇಡಿ.
ಮೇಡಮ್, ಅಲ್ಲಿ ನೋಡಿ ಮೇಡಮ್.
ರೀ ಶ್ಯಾಮ್, ಯಾರು ಈ ಫೋಟೋ ಹಾಕಿದ್ದು?
ನಾನೇ. ನಾನೇ Bhargavi LLB.
ಏನೇ ಮಾಡ್ತಿದ್ಯಾ? ಇದು ಮಾವನ್ ಆಫೀಸು. ಮಾವನ್ ಆಫೀಸಲ್ಲಿ ಹೀಗೆಲ್ಲ ಮಾಡಕ್ಕೆ ಎಷ್ಟು ಧೈರ್ಯ ನಿನಗೆ?
ಶಾಂತಿ ಶಾಂತಿ, ನನ್ಗೇನು ನಿಮ್ ಮಾವನ ಆಫೀಸಿಗೆ ಬಂದು ಕೂರೋಕೆ ಆಸೆ ಇಲ್ಲ. ಅದು ನಿಮ್ ಮಾವನ್ ಕುರ್ಚಿ ಸ್ಟ್ರಾಂಗ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೆ ಅಷ್ಟೆ.
ತುಂಬಾ ವೀಕ್ ಆಗಿದೆ ಅಲ್ವಾ ಶ್ಯಾಮ್?
ಭಾರ್ಗವಿ, ಏನೇ ಯಾಕೆ ಫೋಟೋ ಹಾಕಿದ್ಯಾ?
ಅಯ್ಯೋ, ಶ್ರದ್ಧಾಂಜಲಿ ಫೋಟೋನಮ್ಮ. ಕೈ ಮುಗಿರಿ, ಕೈ ಮುಗಿರಿ, ಕೈ ಮುಗಿರಿ.
ಇವಳು ಶ್ರದ್ಧಾಂಜಲಿ ಮಾಡಕ್ಕೆ ನಿನಗ್ ಬೇರೆ ಯಾವ ಜಾಗನೂ ಸಿಗ್ಲಿಲ್ವೇನೆ? ಮಾವ ಏನಾದ್ರೂ ಇದನ್ನ ನೋಡಿದ್ರೆ ನಿನ್ ಕತೆ ಮುಗೀತು.
ಹೌದು ಭಾರ್ಗವಿ, ತುಂಬಾ ಅತಿಯಾಗಿ ಆಡ್ತಾ ಇದೀಯಾ.
ಮಾವನ್ ತಕ್ಕ ಸೊಸೆ, ಬಾಸಿಗೆ ತಕ್ಕ ಚಮಚ. ಯಾಕಿನ್ನೂ ಮಾತಾಡಿಲ್ವಲ್ಲ ಅಂತ ನಾನು ಕಾಯ್ತಾ ಇದ್ದೆ. ನಿಮ್ ಮಾತು ಕೇಳಿಸ್ಕೊಂಡು ನಾನಂತೂ ತುಂಬಾ ಹೆದರ್ಕೊಂಡ್ಬಿಟ್ಟೆ.
ಭಾರ್ಗವಿ, ನಿನ್ನನ್ನ ಮಾವ ಈ ಮನೆಯೊಳಗ್ ಬಿಟ್ಕೊಂಡಿದ್ದಾರೆ ಅಂದ ಮಾತ್ರಕ್ಕೆ ಅವರು ನಿನ್ನನ್ನ ಸೊಸೆ ಅಂತ ಒಪ್ಕೊಂಡಿಲ್ಲ. ಅಧಿಕಾರ ಚಲಾಯಿಸಕ್ ಬಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ.
ಅಲ್ಲ, ಈ ಮನೆಗೆ JP Patil ಸೊಸೆಯಾಗಿ ಬಂದವ್ರು ಯಾರು? ನಾನಂತೂ ಅಲ್ಲ. ನಾನಿಲ್ಲಿಗೆ ಬಂದಿರೋದು ಸಂಧ್ಯಾಳ ಲಾಯರ್ ಆಗಿ. ಸಂಧ್ಯಾನ ಹೇಗೋ ಸಾಯಿಸ್ಬಿಟ್ವಿ, ಅವಳ ಜೊತೆ ಕೇಸು ಸತ್ ಹೋಯ್ತು ಅಂತ ಅನ್ಕೊಂಡ್ಬಿಟ್ಟಿದ್ರಿ ಅಲ್ವಾ? ಅವಳಕ್ಕ ಲಾಯರ್ ಆಗಿ ನಾನಿನ್ನೂ ಬದುಕಿದ್ದೀನಿ. ಅಷ್ಟು ಈಸಿಯಾಗಿ ನಾನು ಬಿಟ್ಕೊಟ್ಬಿಡ್ತೀನ?
ಅಂದ್ರೆ ನೀನು
ನಿನ್ ಡೌಟ್ ಕರೆಕ್ಟಾಗೇ ಇದೆ ಕಣೆ. ನಾನು ಈ ಕೇಸ್ನ ಮುಂದುವರಿಸ್ತೀನಿ. ಸಂಧ್ಯಾ ಸಾವಿಗೆ ನ್ಯಾಯ ಸಿಗೋವರೆಗೂ ನಾನು ಹೋರಾಡ್ತೀನಿ. ಅದ್ಯಾರು ಅಡ್ಡ ಬರ್ತಾರೋ ನಾನು ನೋಡೇ ಬಿಡ್ತೀನಿ.
ಇಲಿ ತರ ಆದ್ಲು ಅನ್ಕೊಂಡೆ, ಆದ್ರೆ ಮೊದ್ಲಿನ ತರ ಹುಲಿ ಆಗ್ಬಿಟ್ಲಲ್ಲಪ್ಪ.
ಮಾವನ್ ಮನೇಲೇ ಇದ್ಕೊಂಡು ಅವ್ರ ವಿರುದ್ಧನೇ ಕೇಸ್ ನಡೆಸ್ತೀನಿ ಅಂತೇನೆ? ಎಷ್ಟೇ ಧೈರ್ಯ ನಿನ್ಗೆ?
ಈ ನಿಮ್ಮ ಮಾವನ್ ಮನೇಲಿ ಅವ್ರ ಜಾಗದಲ್ಲೇ ನಿಂತ್ಕೊಂಡು ಈ ಕೇಸ್ನ ನಡೆಸ್ತೀನಿ. ಕೇಸ್ ನಡೆಸ್ತೀನಿ ಅಂತ ಹೇಳಿದ್ಮೇಲೂ ನನ್ನ ಧೈರ್ಯದ ಬಗ್ಗೆ ಮಾತಾಡ್ತಿದ್ಯಲ್ಲ. ಒಂದ್ಸಲ ಸಂದಿನ ಫೋಟೋ ನೋಡಮ್ಮ, ಅವಾಗ ನಿನ್ಗೆ ನಂಬಿಕೆ ಬರುತ್ತೆ.
ಏಯ್, ನಾನೇ ನೀನ್ ತಮಾಷೆ ಮಾಡ್ತಿದ್ದೀನಿ ಅಂತ ಅನ್ಕೊಂಡ್ಯಾ? ಹಾ, ಸಂಧ್ಯಾ ಫೋಟೋನ ಮುಟ್ಟೋಕ್ಕಾಗ್ಲಿ, ಅವಳ ಕೇಸನ್ನ ಮುಚ್ಚಾಕೋಕಾಗ್ಲಿ ಮುಂದಾಗ್ಬೇಕು ಅಂದ್ರೆ ಮೊದ್ಲು ನನ್ನ ದಾಟ್ಕೊಂಡ್ ಮುಂದೆ ಹೋಗ್ಬೇಕು. ಆಗತ್ತಾ? ಆ ಧೈರ್ಯ ಇದ್ಯಾ? ಏನ್ ಶ್ಯಾಮ್, ಕೋರ್ಟಲ್ಲಿ ನನ್ ಬಾಯಿ ಮಾತಾಡುತ್ತೆ, ಕೋರ್ಟ್ ಹೊರಗಡೆ ನನ್ ಕೈ ಮಾತಾಡುತ್ತೆ ಅಂತ ಹೇಳ್ತಿದ್ನಲ್ಲ, ಮರ್ತೋಗ್ಬಿಟ್ಟಿದ್ಯಾ? ಸಂಧ್ಯನ್ ಸಾವಿಗೆ ಕಾರಣ ಆಗಿರೋ ಒಬ್ಬೊಬ್ರನ್ನ ಸುಮ್ನೆ ಬಿಡಲ್ಲ, ಎಲ್ರನ್ನು ಎಳ್ಕೊಂಡ್ ಬಂದ್ ಶಿಕ್ಷೆ ಕೊಡಿಸ್ತೀನಿ. ತಡಿಯೋ ತಾಕತ್ತಿದ್ಯಾ? ಇದ್ಯಾ ತಡಿಯೋ ತಾಕತ್ತು?
ಬೇಡ ಭಾರ್ಗವಿ, ಚೆನ್ನಾಗಿರೋದಿಲ್ಲ.